ಇತ್ತೀಚೆಗೆ ವೆಸ್ಟ್ ಬೆಂಗಾಲ್ನಲ್ಲಿ ಹದಿನೇಳು ವರ್ಷದ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಸಿಐಎಸ್ಸಿಇ ನ್ಯಾಷನಲ್ ಗೇಮ್ಸ್ ಅಂಡ್ ಸ್ಪೋರ್ಟ್ಸ್ನಲ್ಲಿ ಆನೇಕಲ್ ತಾಲೂಕಿನ ಬಂಡಾಪುರ ಗ್ರಾಮದ ಬಳಿ ಇರುವ ವಿ ಬ್ಲೂಮ್ಸ್ ಡಿ ವರ‍್ಡ್ ಸ್ಕೂಲ್ನ ಮೂರು ಜನ ವಿದ್ಯಾರ್ಥಿಗಳು ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿ ಸಿಐಎಸ್ಸಿಇ ನ್ಯಾಷನಲ್ ಗೇಮ್ಸ್ ಅಂಡ್ ಸ್ಪೋರ್ಟ್ಸ್ನಲ್ಲಿ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಪಡೆದು ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಇಂದು ವಿ ಬ್ಲೂಮ್ಸ್ ಡಿ ವರ‍್ಡ್ ಸ್ಕೂಲ್ ಆವರಣದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮೂರು ಜನ ಕ್ರೀಡಾಪಟುಗಳಿಗೆ ಗಣ್ಯರು ಹಾಗೂ ಶಾಲೆಯ ಆಡಳಿತ ಮಂಡಳಿಯವರು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿ ಬ್ಲೂಮ್ಸ್ ಡಿ ವರ‍್ಡ್ ಸ್ಕೂಲ್ನ ಸಂಸ್ಥಾಪಕ ಅಧ್ಯಕ್ಷ ಶ್ರೀನಿವಾಸ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಗೋಪಾಲ್, ದೈಹಿಕ ಶಿಕ್ಷಕರಾದ ರಾಜಪ್ಪ, ಪ್ರಾಂಶುಪಾಲರಾದ ಶಿಲ್ಪ, ಶಾಲಾ ಶಿಕ್ಷಕರು, ತರಬೇತುದಾರರಾದ ಮಧು, ರಘು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಇವತ್ತು ಆನೇಕಲ್ ತಾಲೂಕಲ್ಲಿ ಒಂದು ಪ್ರತಿಷ್ಠೆ ಶಾಲೆಯನ್ನು ನಾವು ಗಣನೆಗೆ ತೆಗೆದುಕೊಂಡಿದ್ದೇವೆ. ಏನಂತಂದರೆ, ಇಡೀ ಇಷ್ಟು ವರ್ಷಗಳಿಂದ ನಮ್ಮ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಭಾರತ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ನಮ್ಮ ವಿ ಬ್ಲೂಮ್ ಇಂಟರ್ನ್ಯಾಷನಲ್ ವರ್ಲ್ಡ್ ಶಾಲೆ, ಬಳಗಾರನಹಳ್ಳಿ ಶಾಲೆ ಇವತ್ತು ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದೆ. ನ್ಯಾಷನಲ್ ಮಟ್ಟದಲ್ಲಿ ಸುಮಾರು ಅತ್ಯುತ್ತಮ ಕ್ರೀಡಾಪಟು ಅಂತ ಸಹ ಸಾಧನೆ ಮಾಡಿದ್ದಾನೆ ಒಂದು ಹುಡುಗ. ಅದರ ಜೊತೆಯಲ್ಲಿ ಅಂತಾರಾಜ್ಯ ಮಟ್ಟಕ್ಕೆ ಹೋಗ್ತಾ ಇದೆ ಒಂದು ಕಬಡ್ಡಿ ತಂಡ ಅಂತ ಹೇಳಿದ್ರೆ ನಿಜವಾಗ್ಲೂ ಸಹ ಶಾಲೆಗೆ, ಆಡಳಿತ ಮಂಡಳಿಗೆ ನಾನು ಕೃತಜ್ಞತೆಗಳನ್ನು ಇಲಾಖೆ ಪರವಾಗಿ, ನಮ್ಮ ಸಂಘದ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ಒಂದೇನಂತ ಹೇಳಿದ್ರೆ, ನಮ್ಮ ಹಳ್ಳಿ ಮಕ್ಕಳು ಡೆಲ್ಲಿವರೆಗೂ ಅಂದಂಗೆ ಕಬಡ್ಡಿಯಲ್ಲಿ ಸುಮಾರು ಸಾಧನೆಯನ್ನು ಮಾಡಿ ಈಗ ಕಲ್ಕತ್ತಾದಲ್ಲಿ ನಡೆದಂತಕ್ಕಂಥ, ವೆಸ್ಟ್ ಬೆಂಗಾಲ್ ನಡೆದಿರ್ತಕ್ಕಂಥ ಪಂದ್ಯಾವಳಿಯಲ್ಲಿ ಇಡೀ ಕರ್ನಾಟಕವನ್ನು ಬೇ ಪ್ರತಿನಿಧಿಸಿ ಉತ್ತಮ ಸಾಧನೆಯನ್ನು ಪಡೆದು ಪ್ರಥಮ ಸ್ಥಾನವನ್ನು ಪಡೆದು ನಾಲ್ಕು ಮಕ್ಕಳು ಅಂತಾರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆ ಮಕ್ಕಳ ತಂದೆ ತಾಯಿಗಳಿಗೆ, ನಾ ಶಾಲೆಯ ಆಡಳಿತ ಮಂಡಳಿಗೆ, ಶಿಕ್ಷಕರಿಗೆ, ತರಬೇತಿ ನೀಡಿದ ಕೋಚ್ ತರಬೇತುದಾರರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಎಲ್ಲ ಶಾಲೆಗಳು ಸಹ ಇಂತಹ ಕಬಡ್ಡಿ ಪಂದ್ಯಾವಳಿ, ಎಲ್ಲ ವಾಲಿಬಾಲು, ಖೋಖೋ, ಕಬಡ್ಡಿ ಎಲ್ಲ ಆಟಗಳಲ್ಲಿ ಪ್ರೋತ್ಸಾಹ ನೀಡಿದರೆ ಉತ್ತಮವಾಗಿ ಮಕ್ಕಳು ಆರೋಗ್ಯವಾಗಿರ್ತಾರೆ. ಜೊತೆಗೆ ಅವರ ಪ್ರಶಸ್ತಿಗೆ ಭಾಜನರಾಗ್ತಾರೆ. ಅವರ ಸಾಧನೆ ಉತ್ತಮ ಉತ್ತಮ ಮಟ್ಟಕ್ಕೆ ಹೋಗುತ್ತೆ. ಅನೇಕ ಪ್ರಶಸ್ತಿಗಳು ಅವರಿಗೆ ದೊರೆಯುತ್ತೆ. ಏಕಲವ್ಯ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ ಇವೆಲ್ಲವೂ ಸಹ ಅವರಿಗೆ ದೊರೆಯುತ್ತೆ. ಮತ್ತು ಅವರು ಆರೋಗ್ಯವಾಗಿರ್ತಾರೆ. ಮತ್ತು ಕರ್ನಾಟಕ ಸರ್ಕಾರದಿಂದ ಆಗ್ಬೋದು, ಕೇಂದ್ರ ಸರ್ಕಾರದಿಂದ ಆಗ್ತಕ್ಕಂಥ ಒಂದು ಸೌಲಭ್ಯಕ್ಕೆ ಅವರು ಭಾಜನರಾಗ್ತಾರೆ. ವಿದ್ಯಾರ್ಥಿ ವೇತನ ಆಗ್ಬೋದು ಅಥವಾ ಪ್ರಶಸ್ತಿಗಳು ಸಿಗ್ತವೆ, ನೌಕರಿ ಸಿಗುತ್ತೆ ಅವ್ರು ಪಿ ಯು ಸಿ ಪಾಸ್ ಆದಮೇಲೆ. ಹಾಗಾಗಿ ಅವ್ರಿಗೆಲ್ರಿಗೂ ಸಹ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿನಿತ್ಯ ಅಭ್ಯಾಸ ಜೊತೆಯಲ್ಲಿ ತಾವು ಬಾ ಭಾಜನರಾಗಬೇಕು, ಆಟ ಆಡಬೇಕು. ಶಿಕ್ಷಕರು, ತರಬೇತುದಾರರು ಹೇಳ್ತಕ್ಕಂಥ ಕೆಲಸವನ್ನು ಸಂಪೂರ್ಣವಾಗಿ ಮನದಟ್ಟು ಮಾಡ್ಕೊಬೇಕು. ಆ ಕೆಲಸವನ್ನು ಮಾಡಿದ್ರೆ ತಮ್ಮ ಸಾಧನೆ ಉತ್ತಮ ಸಾಧನೆಗೆ ಹೋಗುತ್ತೆ ನಮ್ಮ ಕ್ರೀಡೆಗಳು ಅಂತ ಅಂತ ಹೇಳ್ತಾ, ಅದ್ರ ಜೊತೆಯಲ್ಲಿ ನಮ್ಮ ಓ ವಿ ಬ್ಲೂಮ್ ವರ್ಲ್ಡ್ ಶಾಲೆಯವರು ತುಂಬ ಪ್ರೋತ್ಸಾಹವನ್ನು ಕೊಡ್ತಾರೆ. ಕಾರಣ ಏನಂತ ಹೇಳಿದ್ರೆ, ಮಕ್ಕಳಿಗೆ ಏನು ಬೇಕೋ ಸೌಲಭ್ಯ ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿ ಮ್ಯಾಟ್ ಮೇಲೆ ಕಬಡ್ಡಿ ಆಡಿಸಿ ಅವ್ರ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ಏಕೈಕ ಶಾಲೆ ಅಂತ ಹೇಳಿದ್ರೆ ವಿ ಬ್ಲೂಮ್ ವರ್ಲ್ಡ್ ಶಾಲೆ ಅಂತ ನಾನು ಅಂತಲೂ ಭಾವಿಸಿದ್ದೇನೆ. ಅದು ಎಲ್ಲ ಶಾಲೆಗಳಲ್ಲೂ ಸಹ ಮ್ಯಾಟು ಸಮಯಕ್ಕೆ ತಕ್ಕಂಗೆ ಮೊದಲೆಲ್ಲ ಮಣ್ಣು ಮೇಲೆ ಆಡ್ತಾಯಿದ್ರು, ಏಟಾಗಿ ಪೆಟ್ಟಾಗ್ತಾಯಿತ್ತು. ಅದಾದಮೇಲೆ ಮ್ಯಾಟ್ ಬಂದಿದೆ. ಈಗ ಈಗ ನಮ್ಮ ಭಾರತ ದೇಶ ಕಬಡ್ಡಿಯಲ್ಲೇ ಚಿನ್ನದ ಪದಕ ತಗೊಂಬರುತ್ತೆ, ಇಲ್ಲ ಹಾಕಿಯಲ್ಲಿ ತರುತ್ತೆ. ಹಾಗಾಗಿ ನಮ್ಮ ಕರ್ನಾಟಕದ ಆನೇಕಲ್ ತಾಲೂಕು ಒಂದು ಹಳ್ಳಿ ಹಳ್ಳಿ ಮಕ್ಕಳು ಡೆಲ್ಲಿವರೆಗೂ ಹೋಗಿದ್ದಾರೆ ಅಂತ ಹೇಳಿದ್ರೆ ಸಂತೋಷದ ವಿಚಾರ. ಹಾಗಾಗಿ ಅದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಆ ಶ ತರಬೇತುದಾರರಿಗೆ, ಆ ಮಕ್ಕಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಮುಂದೆನೂ ಸಹ ಅಂತಾರಾಜ್ಯ ಮಟ್ಟದಲ್ಲಿ ಖೇಲೋ ಇಂಡಿಯಾದಲ್ಲಿ ಭಾಗವಹಿಸಿ ಉತ್ತಮ ಸಾಧನೆಯನ್ನು ಮಾಡಲಿ ಅಂತ ಹೇಳ್ತಾ ಅವರಿಗೆ ಆನೇಕಲ್ ತಾಲೂಕು ಪರವಾಗಿ ನಾನು ಶುಭಾಶಯಗಳನ್ನು ಹೇಳ್ತಾ, ಜೊತೆಗೆ ಅವರ ಆಡಳಿತ ಮಂಡಳಿಗೂ ಸಹ ನಾನು ಶ್ರೀನಿವಾಸ್ ಸರ್ ಅವರಿಗೆ, ಎಲ್ರಿಗೂ ಸಿಬ್ಬಂದಿ ವರ್ಗದವರಿಗೆ, ಕೋಚರ್ಸ್ಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವಿ ಬ್ಲೂಮ್ ಶಾಲೆಯ ಇವತ್ತು ಆ ಮಕ್ಕಳು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಪಡೆದು ಒಂದು ಹೆಸರನ್ನು ಪಡ್ಕೊಂಬಂದಿರ್ತಾರೆ ಆನೇಕಲ್ ತಾಲೂಕಿಗೆ. ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಒಂದು ಬಾ ನಾವು ಪಾಲ್ಗೊಂಡಿದ್ದೀವಿ. ಆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಕಬಡ್ಡಿಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ತಲುಪಿರೋದ್ರಿಂದ ಅವರಿಗೆ ಶಿಕ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಹಾಗೂ ನಮ್ಮ ಎಲ್ಲ ಆನೇಕಲ್ ತಾಲೂಕು ಶಿಕ್ಷಕ ವರ್ಗದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಕಬಡ್ಡಿಯಲ್ಲಿ ಉತ್ ಅತ್ಯುತ್ತಮ ಸ್ಥಾನ ಪಡೆಯಲು ಅವರ ಪ್ರತಿಭೆಯನ್ನು ಗುರುತಿಸಿ ಅತ್ಯುತ್ತಮ ತರಬೇತಿ ನೀಡಿ ಅವರು ಉನ್ನತ ಮಟ್ಟಕ್ಕೆ ಏಳಿಗೆ ಕಾರಣ ಕಾರಣೀಭೂತರಾಗಿರ್ತಕ್ಕಂಥ ಈ ಸಂಸ್ಥೆಯ ಶ್ರೀನಿವಾಸ್ ಸರ್ ಅವರಿಗೆ ಹಾಗೂ ಆ ತರಬೇತುದಾರರಾದ ಮಧು ಮತ್ತು ರಘು ಅವರಿಗೆ ಅತ್ಪೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್.
ಕ್ರೀಡೆ ಬಗ್ಗೆ ಹೇಳ್ತಾ ಇದ್ದೀವಿ ಸರ್. ಈಗ ಇವತ್ತಿನ ದಿನಗಳಲ್ಲಿ ಕ್ರೀಡೆ ಎಷ್ಟು ಅವಶ್ಯಕತೆ ಇದೆ ಅಂತ?
ಇವತ್ತಿನ ದಿನಗಳಲ್ಲಿ ಕ್ರೀಡೆ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಕ್ರೀಡೆ ಇಲ್ಲದೆ ನಮ್ಮ ಜೀವನನೇ ಇಲ್ಲ. ಯಾವುದೇ ಒಂದು ಕ್ರೀಡೆಯಲ್ಲಿ ಪಾಲ್ಗೊಂಡಿರೋರು ಯಾವುದೇ ಒಂದು ದುಶ್ಚಟಗಳಿಂದ ಮತ್ತು ಚಟಗಳಿಂದ ದೂರ ಇರ್ತಾರೆ. ಅವರು ಪ್ರತಿದಿನ ಯಾವುದೋ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದರಿಂದ ಆರೋಗ್ಯವಾಗಿ, ಅತ್ಯುತ್ತಮವಾಗಿ ಮತ್ತು ಮನಸ್ಸು ಕುತು ಮನಸ್ಸು ಸಹ ಉಲ್ಲಾಸವಾಗಿರೋದಕ್ಕೆ ಕ್ರೀಡೆ ಉತ್ತಮವಾದ ಅಡಿಪಾಯ ಅಂತ ನಾನು ಭಾವಿಸ್ತೇನೆ sir.
The well-wisher of uh, our school and uh, my personal uh, wisher uh, Gopal sir and all my dear uh, colleagues uh, and all the students and pa- parents gathered here. <coughs> Today I am very very happy, and from our school uh, the four students are qualified for uh, S J F I games. So here uh, when recently we got uh, our school uh, council affiliation, We Bloom D World School uh, K A four fifty-five. When I studied the, the protocols of the school, the core of the council is holistic development of the child. Holistic development, it, uh, it is a broader meaning. So second one is the main intention of the council is we have to determine the child. Properly have to determine the child. And uh, intention of that is uh, Khelo India is the student, those who have that ability in uh, sports, the every corner of India that must reach re, must reach to the every corner of uh, every child and every corner to the India. And the same lines, we have given much important for uh, holistic development, that is apart from the academics, uh, that non-academic uh, sports. Sports plays very important role. As our uh, education officer said, it is the real education, sports education. It because, see, we can or we cannot make a, the perfect citizen of a nation, what uh, the national ideal expects. But uh, the self-discipline, the real citizen of the uh, state, uh, country is the sports person. Okay, that is self-discipline is there. We cannot say more than that. So in that aspect, so we have given much important for uh, preparation of these students. And our uh, from our school this year, the Council Games two thousand twenty-four, First state level and national level, both the state and national level, our V Bloom the World School K F four fifty-five qualified. Now they are qualified for uh, S G F I games, and behalf of our management, students and all gathered here, we are wishing them for uh, the better future of uh, their career and wishing them to win the, the to represent and win the S G F I games uh, twenty twenty-four. See, these students, uh, they came from uh, very poor families, and once I noticed them, they have very good skill. Really, I'll say it is the God creature. Okay, after uh, knowing that their student skill, uh, we have noticed uh, and we gave very important, and we appointed the good coaches, and we have taken a proper uh, timetable and period or uh, time from the s- school uh, timetable and uh, teachers, and everyone is cooperated, and even parents also have taken counsel, and they don't know about the students' uh, potential ability. By seeing their potential ability, we have to smoothly handle the parents, and they accepted, uh, and they have struggled a lot. And uh, the students are not least, that they are the core nucleus of the this victory, and we are very happy and we are to this uh, victory. And students have dedicated. This is the what is the secret behind the success is their dedication and their involvement, uh, their uh, <clears throat> discipline. So the V Bloom School is a platform for uh, such a uh, achievements, uh, platform for uh, the sports and games, uh, platform for uh, the highest academic, uh, platform for uh, to achieve the international standards. So, so in these lines, and we are very happy, and always uh, the management and uh, the school uh, staff will cooperate uh, and will identify the students, and all the students <coughs> will uh, open opportunity will give for sports and games, uh, and academics also will achieve international standard. So today we are very happy and we are thankful for all the parents and all the, the sports students studied, uh, we are qualified for uh, S G F I and our staff and uh, all the media members.
Sir, ಈಗ Gopal sir ಹೇಳ್ದಂಗೆ ಈ ಒಂದು ಶಾಲೆ ಕ್ರೀಡೆಗೆ, ಆ, ಕಲಿಕೆ ಜೊತೆಗೆ ಕ್ರೀಡೆಗೆ ಹೆಚ್ಚು ಉತ್ತೇಜನ ಕೊಡ್ತದೆ.
Thank you.
ಏನು ಸರ್ ಮುಖ್ಯ ಉದ್ದೇಶ ಏನು ಅಂತ?
ಅಂದರೆ ನೋಡಿ, ಎಲ್ಲ ಮಕ್ಕಳಲ್ಲೂ ಕೂಡ ಒಂದು ಪ್ರತಿಭೆಯನ್ನು ಇರ್ತೈತೆ. ಇದುವರೆಗೂ ಕೂಡ ಯಾರೇ ಆಗಿರಲಿ, ಎಂಥ ಟೀಚರ್ ಆಗಿರಲಿ ಕೂಡ, ಯಾವುದೇ ಡಾಕ್ಟ್ರ್ ಇರಲಿ ಕೂಡ, ಸ ಸಂಪೂರ್ಣವಾಗಿ ಏನು ಮಗು ಡಿಸೀಸ್ ಅಂತ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಅದೇ ರೀತಿ ಎಂಥ ಟೀಚರ್ ಆಗಿರಲಿ ಕೂಡ ಮಗು ಪೊಟೆನ್ಷಿಯಲ್ ಇದುವರೆಗೂ ಅಳತೆ ಮಾಡ್ತಕ್ಕಂಥ ಈ ಪ್ರಪಂಚದಲ್ಲಿ ಯಾವ ಟೀಚರು ಇಲ್ಲ. ಅದು ಸಾಕ್ರಟಿಸ್ ಇರ್ಬೋದು ಅಥವಾ ಪ್ಲೂಟೋ ಇರ್ಬೋದು, ಅಲೆಕ್ಸಾಂಡರ್ ಇರ್ಬೋದು. ಅದರಲ್ಲಿ ಮಗುಗೆ ಅದು ಸರ್ವತೋಮುಖ ಬೆಳವಣಿಗೆ ನಾವು ಗುರುತಿಸ್ಬೇಕಾದ್ರೆ ಅದು ಹುಟ್ಟಿರ್ತಕ್ಕಂಥ ಪೊಟೆನ್ಷಿಯಲ್ ಅದು ಅದು ಕೆಲವೊಂದು ಮಕ್ಕಳಿಗೆ ಅಲ್ಲಿ ಬಂದಿರುತ್ತೆ. ಅದನ್ನು ಗುರುತಿಸ್ತಕ್ಕಂಥ ಕೆಲವೊಂದು ಟೀಚರ್ಗೆ ಸೆನ್ಸ್ ಇರ್ತೈತೆ. ನಾವು ಅಂಥದ್ದೇನು ನಾವು ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ನಾವು ಅನುಕೂಲ ಮಾಡಿಕೊಟ್ಟಿದ್ವಿ. ಓಪನ್ ಆಪರ್ಚುನಿಟಿ ಕೊಟ್ಟಾಗ ನಾವು ನೋಡಿ ಎರಡು ಇಪ್ಪ ಎರಡು ಸಾವಿರ ನಾವು ಈ two thousand twenty twenty N E P ಆಗಿರ್ಬೋದು ಅಥವಾ ಖೇಲೋ ಇಂಡಿಯಾ ಕಾನ್ಸೆಪ್ಟ್ ಆಗಿರ್ಬೋದು ಅಥವಾ ಟಿ ಟ್ವೆಂಟಿ ಟ್ವೆಂಟಿ ಇದರಲ್ಲಿ ಏನು ಹೇಳುತ್ತೆ ಅಂತಂದರೆ, ಮಗುಗೆ ಇದುವರೆಗೂ ನಾವು ಕ್ಲಾಸ್ ರೂಮಲ್ಲಿ ಶಿಕ್ಷಣ ಕೊಟ್ಟು ಕೊಟ್ಟು ಕೂಡ ದೇಶ ಏನು ಎಕ್ಸ್ಪೆಕ್ಟ್ ಮಾಡುತ್ತೋ ಅದು ನಾವು ಅಚೀವ್ ಮಾಡಿಲ್ಲ ಇದುವರೆಗೂ ಕೂಡ.
ಅದೇ ಎನ್ ಇ ಪಿ ಏನು ಹೇಳುತ್ತೆ ಅಂದ್ರೆ ಓಪನ್ ಆಪರ್ಚುನಿಟಿ. ಮಗುಗೆ ಇವಾಗ ಮ್ಯಾಥ್ಸಲ್ಲೇ ಮಗು ಚೆನ್ನಾಗಿ ಓದುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಥ್ಸಲ್ಲೇ ಫೇಲ್ ಮಾಡಿಬಿಟ್ಟು ಅವನ ಜೀವನದಲ್ಲಿ ನೀನು ಏನಕ್ಕೂ ಯೂಸ್ ಆಗಲ್ಲ ಅಂತೇಳಿ ಸೀಸ್ ಮಾಡ್ತಕ್ಕಂಥದ್ದಲ್ಲ. Two thousand twenty twenty N E P ಏನು ಹೇಳುತ್ತೆ ಅದು ಮಗುಗೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಪೊಟೆನ್ಷಿಯಲ್ ಇರ್ತೈತೆ. ಆ ಪೊಟೆನ್ಷಿಯಲನ್ನು ನಾವು ಐಡೆಂಟಿಫೈ ಮಾಡಿ ಅದನ್ನು ಗುರುತಿಸಿ ಅದಕ್ಕೆ ಓಪನ್ ಆಪರ್ಚುನಿಟಿ ಕೊಟ್ಟರೆ ಅದು ನಮಗೆ ಮಗುಗೆ ಅನುಕೂಲ ಆಗುತ್ತೆ. ಈ ನೀವು ಹೇಳಿದ ಕ್ವಶನ್ ಏನು ಸೀಕ್ರೆಟ್ ಗೊತ್ತಾ? ನಮಗೆ ಒಂದು ಪ್ರಜ್ಞೆ ಅನ್ನೋದು ಇರ್ತೈತೆ, ಮಗುವನ್ನ ಯಾವ ರೀತಿ ಗುರುತಿಸ್ಬೇಕು, ಏನು ಪೊಟೆನ್ಷಿಯಲ್ ಇದೆ ಅಂತ. ಆ ಸಿಕ್ಕಿದಾಗ ನಾವು ಮಗುಗೆ ಅದು ಉತ್ತೇಜನ ಕೊಡ್ತಕ್ಕಂಥ ದೇವರು ನಮಗೊಂದು ಶಕ್ತಿ ಕೊಟ್ಟಿದ್ದಾರೆ. ಇದರಿಂದ ಇರ್ತಕ್ಕಂಥ ಸೀಕ್ರೆಟ್ ಅಷ್ಟೇ. ಇದೆಲ್ಲ ಶಾಲೆಯವರು, ಎಲ್ಲ ಮ್ಯಾನೇಜ್ಮೆಂಟ್ ಅವರು, ಡಿಪಾರ್ಟ್ಮೆಂಟು ಹೇಳ್ತಕ್ಕಂಥದ್ದು ಅದೇ. ಇವಾಗ ಖೇಲೋ ಇಂಡಿಯಾ ಏನು ಹೇಳ್ತು? ಖೇಲೋ ಇಂಡಿಯಾ ಅಂತಕ್ಕಂಥದ್ದು ಮೂಲೆ ಮೂಲೆಗೂ ಬಡ ಮಕ್ಕಳಿಗೆ ಅವ್ರ ಮನೆಗೆ ತಲುಪಬೇಕು ಅಂತ. ಇವತ್ತು ನಮ್ಮ ಸೂರಜ್ ಆಗಿರ್ಬೋದು ಮತ್ತು ಪ್ರಜ್ವಲ್ ಆಗಿರ್ಬೋದು, ಇವರು ಬಡ ಕುಟುಂಬದಿಂದ ಬಂದಿರತಕ್ಕಂಥ, ನಿನ್ನೆ ಸಾಯಂಕಾಲ ಅವ್ರ ಮನೆ ಮುಂದೆ ಹೋಗಿ ಮೆರವಣಿಗೆ ಮಾಡಿ ಅವ್ನಿಗೆ ಆರತಿ ತೆಗೆದು ಅವ್ರ ಅಪ್ಪ ಅಮ್ಮಗೆ ಆಗಿರ್ತಕ್ಕಂಥ ಸಂತೋಷ ಅಷ್ಟಿಷ್ಟಲ್ಲ. ಅದಕ್ಕೆ ಖೇಲೋ ಇಂಡಿಯಾಗೂ ನಮ್ಮ thanks ಹೇಳ್ತೀವಿ, ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೂ thanks ಹೇಳ್ತೀವಿ. ಆ ರೀತಿ ಏನಪ್ಪ ನಾವು ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತಂದರೆ ಮಗುಗೆ ಆ ಪೊಟೆನ್ಷಿಯಲ್ ಇದೆ. ಇವಾಗ ನಾವು ಸೂರಜ್ ಅಥವಾ ಈ ಮಕ್ಕಳನ್ನ ನಾವು ಗುರುಸಿಲ್ಲ ಅಂತಿದ್ರೆ ಆ ಮಕ್ಕಳಿಗೆ ಆ ಆಪರ್ಚುನಿಟಿ ಸಿಗ್ತಾ ಇರಲ್ಲ. ಗುರುಸಿದ್ದಾಗ ನಮಗಿರ್ತಕ್ಕಂಥದ್ದು ಒಂದು ಆ ಪ್ರಜ್ಞೆಯನ್ನು ಉಪಯೋಗಿಸಿ ಆ ಮಗುಗೆ ಉತ್ತೇಜನ ಕೊಟ್ಟರೆ ಆ ಮಕ್ಕಳು ಖಂಡಿತ ಅವರ ಒಂದು ಸಾಧನೆಯನ್ನು ಅಚೀವ್ಮೆಂಟ್ ಮಾಡ್ತಾರೆ.
I am the principal of V Blooms D World School, uh, K A four fifty-five. Uh, this year we got uh, application for our school, sir. Uh, in the beginning, we attended one conference. Sir said one word, ma'am, see ma'am, here though most of the students, they got out of out and they scored very good marks, but uh, no one is recognized here. Only that one day they will speak, either media or school or management. But see, the council is recognizing the students, those who were selected for nationals and S G F I. They called, uh, they greeted very well and they appreciated that uh, school principals. So sir said one word, ma'am, see, if you do the achievement, do such kind of achievement. But uh, that word came true, sir, today. Actually, we achieved in the first year itself, our students are selected for uh, nationals, they selected and they won the first place in the nationals and they selected for the S G F I. Really, it is very great achie- achievement. And not only this, whatever we will inside the classroom, sir will expect the same thing, sir. How he is encouraging for the hundred percent of sports, as well as in the classroom teaching also will say that, ma'am, don't prepare the child for the certificate or marks. You prepare them for future. Okay, the student must, if they, if they score less marks in the tenth grade, that is not a problem. But the child, whatever is learning, it should be give the uh, lesson for his entire life. So in the same manner, in all the ways, in all the corners, we will going to prepare the child also inside the classroom also, sir. So we are from our uh, school side, our teachers and myself, we are all always we are uh, uh, thankful for uh, Mister Srinivas sir, sir. Thank you.
ನಮ್ಮಿಂದ ಏನು ಸಾಧ್ಯ ಆಗ್ತಾಯಿಲ್ಲ ಸರ್. ಯಾಕಂದರೆ ಕೋಚಸ್ ಇರಲಿಲ್ಲ ಅಂದರೆ ನಾವು ಇಷ್ಟು ಈ ಮಟ್ಟದಲ್ಲಿ ಬರೋಕ್ಕಾಗ್ತಾ ಇರಲಿಲ್ಲ. ಅವರು ನಮ್ಮ ಕ ನೈ ಡೇ ಆ್ಯಂಡ್ ನೈಟು ಪ್ರಾಕ್ಟೀಸ್ ಕೊಡ್ತಾರೆ. ಅವರು ಮನೆಗೆ ಕೂಡ ಹೋಗೋದಿಲ್ಲ. ನಮ್ಗೆ ಏನು ಬೇಕೋ ಅವರು ತಂದು ಕೊಡ್ತಾರೆ.
ಅದು ಅಂದರೆ ಸ್ಕಿಲ್ಸ್ ನಮ್ಮ ಕೈ ಹೆಂಗೆ ಹೆಂಗೆ ಹೇಳ್ಕೊಡ್ತಾರಂದರೆ ನಮ್ಗೆ ಅದು ಗೊತ್ತೂ ಇರೋಲ್ಲ. ಹೇಳ್ತಾರೆ, ಪ್ರಾಕ್ಟೀಸ್ ಮಾಡು, ಈ ಥರ ಮಾಡು, ಈ ಥರ ಮಾಡಿದ್ರೆ ನೀನು ಪಕ್ಕಾ ಅದು ಕಲಿತೀಯ, ಕಲಿತ್ರೆ ನೀನು ಮ್ಯಾಚಲ್ಲಿ ಯೂಸ್ ಮಾಡಿಬಿಟ್ಟು ಹೆಂಗಾದ್ರು ಮಾಡಿಬಿಟ್ಟು ಗೇಮ್ನ ಗೆಲ್ಬೋದಂತ ಹೇಳ್ಕೊಡ್ತಾರೆ. ಆಮೇಲೆ ಮನೇಲಿ ಕೂಡ ಅಷ್ಟೇ, ನಿಮ್ಮ ಸರ್ ಏನು ಹೇಳ್ತಾರೆ ಅದನ್ನ ಕೇಳಿರಿ ಫಸ್ಟು, ಆಮೇಲೆ ನಿಮ್ಮ ಕ ಏನು ಬೇಕೋ ಅದನ್ನ ಕೇಳಿರಿ, ಮನೆಯಿಂದ ಎಲ್ಲ ತಂದು ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಸ್ಕೂಲ್ ಕಡೆಯಿಂದನೂ ಏನು ಬೇಕೋ ನಮ್ಮ ಕ ಅಂದರೆ ಇವಾಗ ಮ್ಯಾಟಾಗಿ ಒಂದು ಎರಡು ತಿಂಗಳಿಂದ ಕೇಳಿದ್ವಿ, ಸರ್ ಮ್ಯಾಟ್ ಬೇಕು ಅಂತಂದ್ಬಿಟ್ಟು. ಸರ್ ಹೇಳಿದ್ರು ಎರಡು ತಿಂಗ್ಳು ವೆಯ್ಟ್ ಮಾಡಿ, ಆರ್ಡ್ರ್ ಕೊಟ್ಟಿದ್ದೀವಿ ಬರುತ್ತಂತ ಹೇಳಿದ್ರು. ಬಂತು. ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಾಕ್ಟೀಸ್ ಮಾಡಿದ್ವಿ. ಆಮೇಲೆ ಕ್ಯಾಂಪ್ ಕೂಡ ಹಾಕಿದ್ವಿ ಇಲ್ಲಿ ಒಂದು ಹತ್ತು ದಿವಸ. ಹತ್ತು ದಿವಸದಲ್ಲಿ ಕ್ಯಾಂಪ್ ಕ್ಯಾಂಪ್ ಮಾಡಿದಾಗ ಅಂದರೆ ಬೇರೆ ಕಡೆಯಿಂದನೂ ಒಂದು ಎರಡು ಎರಡು ಸ್ಕೂಲಿಂದ ಸ್ಟೂಡೆಂಟ್ಸ್ ಬಂದರು. ಅವ್ರ ಮೇಲೆ ಮ್ಯಾಚ್ ಆಡಿದ್ವಿ, ಪ್ರಾಕ್ಟೀಸ್ ಮ್ಯಾಚ್ ಅಂದ್ಬಿಟ್ಟು. ಅದರಲ್ಲಿ ಕೂಡ ಎಷ್ಟಾಗುತ್ತೋ ಅಷ್ಟು ನಾವು ಕಲ್ತ್ವಿ. ಕಲಿಯೋದು ಇನ್ನೂ ಬಹಳ ಐತೆ, ನಾವು ಇನ್ನೇನು ಕಲ್ತಿಲ್ಲ. ಅವರಿಂದ ನಾವು ಇಲ್ಲಿ ಬಂದ್ಬಿಟ್ಟು ನಿಂತಿರೋದು. ಅವ್ರು ಇಲ್ಲಿ ಅವ್ರು ಇರಲಿಲ್ಲ ಅಂದರೆ ನಾವು ಇಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರಲಿಲ್ಲ sir.
Thank you. Thank you.